ಅದ್ಯಾವ್ದು ಕಾಂತರಾಜು ವರದಿ, ಕಾಂತರಾಜು ವರದಿ ಕುಮಾರಸ್ವಾಮಿ ಅಕ್ಸೆಪ್ಟ್ ಮಾಡಲಿಲ್ಲ. ಅದೇನೋ ಪುಟ್ಟರಂಗ ಶೆಟ್ಟಿಗೆ ಬೈದ್ಬಿಟ್ಟ ಮುಖ್ಯಮಂತ್ರಿ ಇದ್ದಾಗ, ಅಕ್ಸೆಪ್ಟ್ ಮಾಡಿದೆ. ಎಷ್ಟು ವರ್ಷ ಆಯ್ತಪ್ಪ ಈಗ ನೀವು ಬಂದು ಅಧಿಕಾರಕ್ಕೆ? ಇನ್ನೂ ಅದೇತೋ ಚರ್ಚೆ ಮಾಡ್ತಾ ಕೂತವ್ರಂತೆ ಮಂತ್ರಿಗಳ ಹತ್ರ, ಇದು ತಗೋತಾವ್ರಂತೆ ಎಂಥದ್ದು ಅವರ ಒಪಿನಿಯನ್. ಕುಮಾರಸ್ವಾಮಿ ತಗೊಳ್ಳಿಲ್ಲ, ಕುಮಾರಸ್ವಾಮಿ ತಗೊಳ್ಳಿಲ್ಲ ಕಾಂತರಾಜು ವರದಿನ. ಇದು ಕಾಂತರಾಜು ವರದಿನೋ ಇಲ್ಲ ಜಯಪ್ರಕಾಶ್ ಶೆಟ್ಟರ ವರದಿನೋ ಇದು ಈಗ ಇಟ್ಕೊಂಡಿರೋದು ಅವ್ರ ಕೈಲಿ? ಮೀಸಲಾತಿ ಅನ್ನೋದು ಎಸ್, ಇದರಿಂದ ರಾಜಕಾರಣ ಮಾಡೋಕ್ಕಾಗಲ್ಲ. ಮೀಸಲಾತಿಯಿಂದ ಏನು ನೀವು ಕಡ್ದು ಕಟ್ಟೆ ಹಾಕ್ತೀರಿ? ಯಾವುದೋ ಒಂದು ಶಿಕ್ಷಣದಲ್ಲಿ ಒಂದು ಚೂರು ಮೀಸಲಾತಿ ಸಿಗ್ಬೋದು, ಅಪಾಯಿಂಟ್ಮೆಂಟಲ್ಲಿ ಸಿಗ್ಬೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ನೀವು ಅಪಾಯಿಂಟ್ಮೆಂಟೇ ಇಲ್ವಲ್ಲ, ಈಗೆಲ್ಲ ಔಟ್ಸೋರ್ಸು. ಯಾವ ಸರ್ಕಾರದಲ್ಲಿ ನೀವು ಪರ್ಮನೆಂಟ್ ಜಾಬ್ ಕೊಡ್ತಾ ಇದ್ದೀರಿ ಈಗ? ಔಟ್ಸೋರ್ಸಸ್ ತಗೊಳ್ಳೋದನ್ನ ಯಾರನ್ನ ಒಳ ನಿಮ್ಮ ಮೀಸಲಾತಿ ಕೊಟ್ಬಿಟ್ಟು ಅವರಿಗೆ ಲೈಫ್ ಕೊಡ್ತೀರಿ? ಸೋಶಿಯೋ ಎಕನಾಮಿಕ್ ಅಂತೀರಿ ಒಂದು ಕಡೆ, ಇನ್ನೊಂದು ಕಡೆ ಜಾತಿ ಗಣತಿ ಅಂತೀರಿ. ಜಾತಿ ಗಣತಿ ಒಳಗೆ ಅದ್ಯಾವುದೋ ಕಮ್ಯುನಿಟಿ ಇಷ್ಟು, ಇದ್ಯಾವುದೋ ಕಮ್ಯುನಿಟಿ ಇಷ್ಟು ಅಂತೇಳಿ ನೀವು ಹೇಳ್ಕೊಂಡು ತಿರುಗಿದ ತಕ್ಷಣ ಏನು ರಾಜಕೀಯ ಚಿತ್ರಣ ಬದಲಾವಣೆ ಮಾಡೋಕ್ಕಾಗತ್ತಾ? ಎಷ್ಟು ದಿವಸ ಈ ರಾಜಕೀಯ ಮಾಡ್ತೀರಿ? ಹೊಡೆದಾಳ ನೀತಿನ ಜನಕ್ಕೆ ಏನು ಕೊಟ್ರಿ ಹೇಳಿ? ನೀವೇ ಇದ್ರಲ್ಲಪ್ಪ 5 ವರ್ಷ, ಮತ್ತವಳಿಗೆ ಯಾರೋ ಆರ್ಥಿಕನರು ಸರ್ಕಾರದ ಮುಂದೆ ಹೋದ್ರು ಕೊಡಲಿಲ್ಲ. ನನ್ನ ಹತ್ರ ಬಂದು ನನ್ನ ಮಕ್ಕಳು ಸಾಕಬೇಕು, ನನ್ನ ಕುಟುಂಬದ ನಿರ್ವಹಣೆ ನಾನು ಮಾಡಬೇಕಾಗಿದೆ, ನನ್ನೊಂದು ಕಿಡ್ನಿ ಯಾರಿಗಾದ್ರೂ ಮಾರಾಟ ಮಾಡಿಸಿ ಮತ್ತೊಂದು ಸ್ವಲ್ಪ ಹಸು ತಗೊಳಕ್ಕೆ ನನಗೊಂದು ಹಣದ ವ್ಯವಸ್ಥೆ ಮಾಡಿಕೊಡಿ, ಕಿಡ್ನಿ ಮಾರಾಟ ಮಾಡೋಕ್ಕೆ ತಯಾರಾಗಿದ್ದೀನಿ ಅಂತ ಒಂದು ಹೆಣ್ಮಗಳು ಬರ್ತಾಳೆ. Siddaramaiah, ಇದು ನಿಮ್ಮ ಆಡಳಿತದಲ್ಲಿ ಜನ ಇನ್ನೂ ಏನೋ 2000 ರೂಪಾಯಿ ಕೊಟ್ಟ ತಕ್ಷಣ ಏನು ಎಲ್ಲರ ಬದುಕನ್ನು ಬದಲಾವಣೆ ಮಾಡಿಬಿಟ್ಟಿದ್ದೀವಿ. ವಿಶ್ವಕ್ಕೆ ಮಾದರಿ ಇದು ಇವ್ರದ್ದು ಗ್ಯಾರಂಟಿ. ಒಳಗೋಗಿ ನೋಡಿದ್ರೆ ಗೊತ್ತಾಗುತ್ತೆ ಜನಗಳ ಪರಿಸ್ಥಿತಿ. 2000 ರೂಪಾಯಿ ಅಂದರೆ ದಿನಕ್ಕೆ ಎಷ್ಟಾಯಿತು? 30 ದಿವಸಕ್ಕೆ 70 ರೂಪಾಯಿ ಬರ್ತದೆ, 80 ರೂಪಾಯಿ ದಿವಸಕ್ಕೆ. ಅದರಲ್ಲಿ ಏನು ಬದುಕಾಗಾಯ್ತದ?
ಅದರಿಂದ ಈ ಸರ್ಕಾರ 2 ವರ್ಷ ಕಾಲ ಕಳೆದಾಯಿತು. ಮುಖ್ಯಮಂತ್ರಿ ಈಗ ಬರ್ತಾರೆ, ಹೊಸಬರು ಆಗ ಬರ್ತಾರೆ, ಇಲ್ಲ ಮುಖ್ಯಮಂತ್ರಿ ಇವರೇ ಇರ್ತಾರೆ. ಇದನ್ನೇ ಹೇಳ್ಕೊಂಡು ಎಷ್ಟು ದಿವಸ ತಿರುಗ್ತೀರಿ?
ಏನು ಬದಲಾಗುತ್ತೆ?
ಅಲ್ಲ, ಆಗೋದು ಬಿಡೋದು ಅವ್ರಿಗೆ ಸೇರ್ಕೊಂಡಿದ್ದು, ನನಗೆ ಸಂಬಂಧ ಇಲ್ಲ. ಇದನ್ನೇ ಹೇಳ್ಕೊಂಡು ಎಷ್ಟು ದಿವಸ ತಿರುಗಿಸ್ತೀರಿ? ಯಾವ ಆಡಳಿತ ಕೊಡ್ತೀರಿ? ಹಲವಾರು ವಿಷಯಗಳಿದೆ ಚರ್ಚೆ ಮಾಡೋದಕ್ಕೆ ಈ ಸರ್ಕಾರದ್ದು. Rajanna ಅಂತ ಒಬ್ಬ ಮಂತ್ರಿ ಅಸೆಂಬ್ಲಿ ಒಳಗೆ ಚಾರ್ಜ್ ಮಾಡಿ ಏನು ಆಕ್ಷನ್ ತಗೊಂಡ್ರಪ್ಪ? ಯಾರ ಮೇಲೆ ಆಕ್ಷನ್ ತಗೊಂಡ್ರಿ? ರಾಜಣ್ಣವ್ರು ಅಷ್ಟು ಹಲವಾರು ವರ್ಷ ಮಾತಾಡಿದ್ರಲ್ಲ, ಪೆನ್ ಡ್ರೈವು ಕ್ಯಾಸೆಟ್ ಮಾಡ ಫ್ಯಾಕ್ಟ್ರಿ ಇದೆ ಈ ರಾಜ್ಯದಲ್ಲಿ, ಇಲ್ಲೇ ಅವರೇ ಮಹಾನ್ ನಾಯಕ ಹೇಳಿದ್ರಲ್ಲ, ಯಾಕೆ ನಿಲ್ಲಿಸ್ಬಿಟ್ರಿ? ಮುಂದುವರಿಸಲಿಲ್ಲ ಅದನ್ನ? ಯಾವ್ಯಾವ ರೀತಿ ನೀವು ಅಧಿಕಾರಿಗಳನ್ನ ಇವತ್ತು ಅಧಿಕಾರದ ನೀವು ದುರುಪಯೋಗ ಪಡಿಸ್ಕೊತಾ ಇದ್ದೀರಿ. ಕೇಂದ್ರ ಸರ್ಕಾರದ ಮೇಲೆ ಮಾತಾಡ್ತಿರಲ್ಲ ನೀವು, ನೀವು ಮಾಡ್ತಾ ಇರೋದೇನು? ಆ ವಾಲ್ಮೀಕಿ ಜನಾಂಗದ್ದು ಆ ಬಡವರು ಕೊಡಬೇಕಾದ ದುಡ್ಡನ್ನ ಲೂಟಿ ಹೊಡೋದು ಯಾವ ನೈತಿಕತೆ ಇಟ್ಕೊಂಡು ಮಾತಾಡ್ತೀರಿ? ಇದ್ರ ಮೇಲೆ ಆಕ್ಷನ್ ತಗೋಬಾರ್ದ? ತನಿಖೆ ಆಗ್ಬೇಕೋ ಬಿಡುವ?